ಹೆಂಗೆ ಮಾಡ್ತಾಳಂಗೆ ಬದುಕ. ಹ್ಞೂ ಈಗ ಕುಕ್ಕಂಡವಳೆ ಏನು ಎದ್ದಾಗಿಂದಾನು ಕಸ ಹೊಡೆಯೋದು, ಬಾಗಿಲು ತೊಳೆಯೋದು, ಬಾಗಿಲು ನೀರು ಹಾಕೋದು, ರಮ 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 ಹೆಂಗೆ ಮಾಡ್ತಾಳಂಗೇನಿ. ಹ್ಞೂ ಹೆಂಗೆ ಕ್ಷಣ ಕುಕ್ಕಮಲ್ಲ ಇವಳು, ಕುರಿ ಪುಗ್ಳಿ ಮಿಸ್ ಕಡ್ದಂಗೆ ಮಿಸ್ ಕಡ್ತಾಳೆ ಗನ್ವೈ. ಹ್ಞೂ ಹೆಂಗಂಗೆ ಯಾವಾಗ್ಲೂ ಅಯ್ಯೋ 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 ಬಾಗಿಲು ತೊಳೆಯೋದು, ಬಟ್ಟೆ ಒಗೆಯೋದು, ಬಾ ಹೆಂಗಿರ್ತಾಳಂಗೆ, ಹೆಂಗೆ ಬದುಕು ಮಾಡ್ತಾಳೆ. ನಾನು ಒಟ್ಟು ಸೋಂಬೇರಿ ನನ್ನ ಮುಂಡೆ ಅನ್ಕೊಂಡಿದ್ದೆ, ಫಸ್ಟಿಗೆ ಬಂದು ಇಟ್ಕೇನಿ. ಹ್ಞೂ ಇದೇನಿದು ಗತಿ ಅದ್ದಲ್ಲ ಅನ್ಕೊಂಡಿದ್ದೆ, ಎಂಥ ಒಳ್ಳೆ ಪಿಳ್ಳೆ ಸಿಕ್ಬಿಟ್ಟೈತೆ. ಹ್ಞೂ ಹೇಳತ್ತ. ಹ್ಞೂ ನಾವು ನಮ್ಮ ಕೆಟ್ಟೋಗಿ ನಾವು ಒಳ್ಳೆ ಜಲ್ದಿ ಮದುವೆ ಮಾಡ್ಬೇಕು. ಹ್ಞೂ ಮದುವೆ ಮಾಡಿ ನಾವು ಚೆನ್ನಾಗತ್ತ ಇಕ್ಕೋಬೇಕು. ಹ್ಞೂ ನೊಂದ್ಕೋಬೇಕು ಇವಳು. ಐದು ಸಾವಿರ ದುಡ್ಡು ಇಕ್ಕಿದ್ದೆ ನಮ್ಮ ಮನೆಯಾಗೆ, ನಾನು ನೋಡ್ಕೋಬೇಕು ಇವಾಗ. ಹ್ಞೂ ಎಲ್ಲ ನಾನು ತಗೊಂಡೋಗಿಲ್ಲ, ಮನೆ ಖಾಲಿ ಮಾಡ್ಬೇಕಾರೆ ಪಾತ್ರೆ ಸಾಮಾನುಗಳೆಲ್ಲ ನಾನು ತಗೊಂಡು ಹೋಗ್ಬೇಕಾರೆ ನಾನು ನೋಡಿಲ್ಲ, ಎಲ್ಲ ಬಿದ್ದಿರಂಗೈತೆ, ಅಚ್ಚುಕಟ್ಟು ಮಾಡಿಲ್ಲಲ್ಲ, ಏನಾನ ಸಿಕ್ಕೈತೆ ಅನ್ನೋ ಕೇಳ್ತೀನಿ. ಏನೇ ಏಯ್ ಏಯ್ ನಿನ್ನೆ ಮಾತಾಡಿಸ್ತಾ ಇರೋದು. ಏಯ್ ಏನು ಹೇಳು, ಏನು ಏನು ಬೇಕಾಗಿತ್ತು? ಅಲ್ಲ ಏಯ್ ಅಯ್ಯೋ ಎಂತೀಯ, ಏನಂತ ಕೇಳ್ಬೇಕು, ನೀಟಾಗಿ ಮಾತಾಡಬೇಕು. ಮತ್ತೆ ಯೋಯ್ ಯೋಯ್ ಅಂದ್ರೆ ನಾನು ಯೋಯ್ ಯೋಯ್ ಅಂತ ನಾನು ಹಂಗೆ ಅಂಬೋದು. ಹ್ಞೂ ನೀನು ಸರಿಯಾಗಿ ಮಾತಾಡ್ಸಿದ್ರೆ ನಾನು ಸರಿಯಾಗಿ ಮಾತಾಡಿಸ್ತೀನಿ. ನಾನು ಐದು ಸಾವಿರ ದುಡ್ಡು ಇಕ್ಕಿದ್ದೆ ಮನೆಯಾಕೆ, ಎಲ್ಲ ನಾನು ಖಾಲಿ ಮಾಡ್ಕೊಂಡು ಹೋಗ್ಬೇಕಾರೆ ಎಲ್ಲ ಉದ್ರಿತ್ತೇನ. ಐದು ಸಾವಿರ ದುಡ್ಡು ಮನೆಯಾಗೆ ಐತಿ. ಹ್ಞೂ ಎಲ್ಲನ ಐತೇನ, ಏನಾನ ಸಿಕ್ಕಿದ್ರೆ ಕೊಡು. ಹ್ಞೂ ಐದು ಸಾವಿರ ದುಡ್ಡು ಅದೇ ಅಲ್ಲಿ ಪಾತ್ರೆ ಮೇಲ್ಗಳೇ ಇಕ್ಕಿದ್ದೆ ನಾನು. ಹ್ಞೂ ಅಲ್ಲಿ ಸೆಲ್ಫಿನ ಮೇಲೆ ಅಲ್ಲಿ ಏನಾನ ಇರ್ಬೇಕೇನ ನಾನು ನೋಡ್ಕೊಂತೀನಿ, ತೆಗಿ. ಹ್ಞೂ ಬಾಗಿಲು ತೆಗಿ. ಇಲ್ಲಮ್ಮ, ಅದೇಂಗೆ ಬಿಡ್ಕೊಂತಾರೆ? ಯಾತಿಲ್ಲ, ನಿನ್ನ ದುಡ್ಡಿಲ್ಲ ಕಾಸಿಲ್ಲ, ನಾವೆಲ್ಲ ಕ್ಲೀನ್ ಮಾಡಿದ್ವಲ್ಲ ಮನೆ ಎಲ್ಲನ, ಎಲ್ಲನೂ ನಾವು ಪೇಂಟ್ ಮಾಡಿಸಿದ್ವಿ, ಯಾವತ್ತೂ ಇರಲಿಲ್ಲ. ಹ್ಞೂ ಏನೂ ಇಲ್ಲ ಅಲ್ಲಿ, ಏನೂ ಇಲ್ಲ, ನಾವೆಲ್ಲ ಹುಡ್ಕಿದ್ವಿ, ಇಲ್ಲ ಇತ್ತು. ಹ್ಞೂ ಐದು ಸಾವಿರ ದುಡ್ಡು ನೀವೇ ತಾಂಡಿರ ತಾಂಡಿರಂಗಿದ್ದೀರ. ಹ್ಞೂ ಐದು ಸಾವಿರ ಏನು ಒಂದು ರೂಪಾಯಿ ಎಲ್ಲ ಎಂಟಣೆಲ್ಲ ಹತ್ತು ರೂಪಾಯಿನೂ ಯಾರು ಕೊಡಲ್ಲ. ನಾನು ಹತ್ತು ರೂಪಾಯಿ ಕಳ್ಕೊಂಡ್ರು ನನಗೆ ಎಷ್ಟು ಬೇಜಾರಾಗುತ್ತೆ. ಐದು ಸಾವಿರ ದುಡ್ಡು ಅಲ್ಲಿ ಇಕ್ಕಿದ್ದೆ ನನ್ನ ಪಾತ್ರೆ ಎಡೆಗೆ ಶಿಲ್ಪಿನ ಮೇಲೆ ಅಲ್ಲೇ ಇರ್ಬೇಕು ಅನ್ಸುತ್ತೆ, ನಾನು ನೋಡ್ಕೊಂತೀನಿ ತೆಗಿ. ಇಲ್ಲಮ್ಮ, ನಾನಂತೂ ತೆಗಿಯಲ್ಲ, ನಿನ್ನ ಮಗ ಬಂದಾಗ ಬಾ ಸರಿನಾ? ನಾನು ಒಳಗೆ ಬಿಡಲ್ಲ, ನಾನು ಯಾರನ್ನೂ ಬಿಡಲ್ಲ. ಹ್ಞೂ ನೀನು ಬಂದು ಹಿಂಗೆ ಕೇಳಿದ್ರೆ ನಾನು ಬಿಡಲ್ಲ, ನಮ್ದು ಇದು ಮನೆ. ಅದ್ಯಾಕೆ ಬಿಡಲ್ವೇ? ಓಹೋ ಏನು ನೀನು ಕಟ್ಟಿದ್ದೇನಿ ಅಲ್ಲ, ನೋಡಿ ನೆನೆ ಮನೆ ಬಂದು ಏನು ಜೋರು ಮಾಡ್ತಾಳೆ. ಅಬ್ಬಾ ಅಬ್ಬಾ ಅಬ್ಬಾ. ಅಲ್ಲ ಐದು ಸಾವಿರ ದುಡ್ಡು ಕಿತ್ಕೊಂತಾಯಿ, ಅದಕ್ಕೆ ನನ್ನ ದುಡ್ಡು ನಾನು ತಾಮಕ್ಕೆ ಹೋಗ್ತಾ ಇದ್ದೀನಿ. ನಾನೇನು ನಿಮ್ಮ ಮನೆಯಾಗ ಇರಕ್ಕೆ ಬಂದಿಲ್ಲ, ನಾನೇನು ಇರೋದು ಇಲ್ಲ, ನೀವು ಇರ್ರಿ ಅಂತಂದ್ರೂ ಇರೋದು ಇಲ್ಲ, ಏನು ಇರಿಸ್ಕೊಂಬದು ಇಲ್ಲ ಹೇಳು. ನನಗೆಲ್ಲ ವಿಷಯ ಹೇಳಿದ್ದಾರೆ ಬಿಟ್ಟು, ನಾನಂತೂ ಬಿಡ್ಕೊಂಬಲ್ಲ ಅಷ್ಟೇನೆ. ಅವ್ರು ಬಂದಾಗ ಬಾ, ನೀನೇನು ಮಾತಾಡೋದಿದ್ರು ನೀನೇನು ತಾಮದಿದ್ರು ಅವ್ರು ಬಂದಾಗ ಬಂದು ತಗೊಂಡೋಗು ಅಷ್ಟೇ. ನಾ ಅವ್ರು ಇಲ್ದಾಗ ನನ್ನ ಮೇಲೆ ಜೋರು ಮಾಡಿದ್ರೆ ನಾನೇನು ಕೇಳಲ್ಲ. ಓ ಅಕ್ಕಯ್ಯ, ನೆನ್ನೆ ಮನೆ ಬಂದು ಏನು ಜೋರು ಮಾಡ್ತೀಯ ನೋಡು. ಓಹೋ ನೀನು ಭಾರಿ ಇದೀಯ. ಹ್ಞೂ ನೀನು ಭಾರಿ ಇದೀಯ. ಇಷ್ಟು ದಿವಸ ಬಿಟ್ಟು ಈಗ ನಂದು ಐದು ಸಾವಿರ ದುಡ್ಡೈತೆ ಅಂತ ಹೇಳಿ ಬಂದಿದೀಯ ಅಂದ್ರೆ ನೀನು ಭಾರಿ ಇದೀಯ. ಏನೇ ಮಾತಾಡ್ದಂಗೆ ಮಾತಾಡ್ತೀಯಾ? ಹ್ಞೂ ನೀನು ಮಾತಾಡ್ದಂಗೆ ಮಾತಾಡ್ತಾ ಇದೀಯಲ್ಲ. ಒಂದಿಷ್ಟು ನಯ ಭಯ ಎಂಬುದಿರಲಿ, ಒಂದಿಷ್ಟು ಬೆಲೆ ಕೊಟ್ಟು ಗೌರವ ಕೊಟ್ಟು ಮಾತಾಡೋದ್ ಕಲಿ, ಒಂದಿಷ್ಟು ಭಯ ಭಕ್ತಿ ಇರಲಿ. ನೀನು ಅಷ್ಟೇ.
ನೀನು ನೋಡಿ ಮಾಡಿ ಮಾತಾಡಬೇಕು. ನೀನು ಸುಮ್ಮನೆ ಮಾತಾಡೋದಲ್ಲ, ನೀನು ನೋಡಿ ಮಾಡಿ ಮಾತಾಡಬೇಕು. ನಿನ್ಗೊಂದು ಸ್ವಲ್ಪ ನಯ ಭಯ ಎಂಬುದು ಇರಬೇಕು. ಹ್ಞೂ ಇವಳು ನೋಡಿ ನಾನು ಹೆದರಿಕೆ ಬೇಕಂತೆ, ಇವಳು ನೋಡಿ ನಾನು ಹೆದರಿಕೆ ಬೇಕಂತೆ. ಮಾತಾಡ್ದಂಗೆ ಮಾತಾಡ್ತೀಯಲ್ಲಿ ನೀನೇನೇ, ನೀನು ಇಂಥಳಾಗಿದ್ಯಾ? ಹಾಂ, ಹುಟ್ಟು ಖ್ಯಾತೆ ಬಜಾರಿನ ಮುಂಡೆ ಆಗಿದೆಯಾ? ಹುಟ್ಟು ಖ್ಯಾತೆ ಮುಂಡೆ ಆಗಿದೆಯಾ ನೀನೇನು? ಹಾಂ, ಹುಟ್ಟು ಖ್ಯಾತೆ ಮಾಡ್ತೀಯಲ್ಲೇ ನೀನು? ನೀನು ಮಾತಾಡಿದ್ರೆ ನಾನು ಮಾತಾಡೋದೆ, ನೀನು ಸರಿಯಾಗಿ ಮಾತಾಡಿದ್ರೆ ನಾನು ಸರಿಯಾಗಿ ಮಾತಾಡ್ತೀನಿ. ಏನು ನೀನು ಹಂಗೆ ಮಾತಾಡ್ತೀಯಲ್ಲ? ಯಾಕಿತ ಏನಾಯ್ತು? ಅಲ್ಲ ನೋಡಕ್ಕ, ಐದು ಸಾವಿರ ದುಡ್ಡು ಇಕ್ಕಿದ್ದೀನಿ ಅಂತ ಹೇಳಿ ನನ್ನ ಮೇಲೆ ಜೋರು ಮಾಡಕ್ಕೆ ಬಂದಿರೋದ. ಅಲ್ಲ, ನಾನು ಅದಕ್ಕೆ ಏನು ಹೇಳಿದೆ, ನಿನ್ನ ಮಗ ಬಂದಾಗ ಬಾ, ನೀನೇನೇ ತಗೊಂಬದಿದ್ರು ಇವಾಗಂತೂ ನಾನು ಒಳಗೆ ಬಿಡಲ್ಲ, ನೀನೆಲ್ಲನ ಇಕ್ಕಿರು ತಗೊಂಡು ಹೋಗು. ಹ್ಞೂ ತಾಮಕ್ಕೆ ಇವಾಗ ಇಂಥ ತಕ್ಕಿಕ್ಕಿದ್ದೀನಿ ಸೆಲ್ಫಿನ ಮ್ಯಾಕೆ ಅಂತ ಹೇಳಿ ಹೇಳಿದ್ದೀನಲ್ಲ, ಅದಕ್ಕೆ ತಗೊಬಿಡ್ತಯ್ಯ. ಹ್ಞೂ ಆಮೇಲೆ ನನ್ನ ಮಗ ಬರೋ ಅಡತಿಗೆ, ಅಯ್ಯೋ ನಿನ್ನ ಮಗ ಇಲ್ಲ ಅಂತ ಹೇಳಿ ಹೋಗಿರಾಳ್, ನೀನು ಮಗ ಇದ್ದಾನೆ ಅಂತ ತಿರ್ಗ್ಯಾಕೆ ಬಂದಿದ್ಯಾ? ನನ್ನ ಮಗ ಅಂತೀಯಲ್ಲ, ನನ್ನ ಮಗನೇ ಅಲ್ಲ ಅವನು, ಹಂಗೆ ಹಿಂಗೆ ಅಂತ ಹೇಳಿ ಎಂತ ಮಾತಾಡೋದಳ್ ನೀನು? ಇವಾಗ ನೋಡಿ ಹೆಂಗೆ ಮಾತಾಡ್ತಾ ಇದೀಯ. ಅದೇ ಮತ್ತೆ, ಹ್ಞೂ ನನ್ನ ಮಗನೇ ಅಲ್ಲ ಹಂಗೆ ಹಿಂಗೆ ಅಂತ ಹೇಳಿ ಹೋದವ್ರು ಎಷ್ಟು ದಿವಸ ಆಯಿತು ನೀವು ಹೋಗಿ? ತಿಂಗಳಾಯಿತು. ತಿಂಗಳಿಗೆ ಹಾಂ ಇವಾಗ ಐದು ಸಾವಿರ ದುಡ್ಡು ಎನಿಸ್ಕೊಂಬಂದಿದ್ದೀರಾ? ಹಾಂ, ಯಾರಾದ್ರೂ ಯಾರ ಹತ್ರ ಆದರೂ ಹೇಳಿದ್ರೆ ನಂಬಂಗೆ ಹೇಳ್ಬೇಕು. ಹ್ಞೂ ಇಂಥದ್ದೆಲ್ಲ ಹೇಳೋದು. ಸುಮ್ಮ ಸುಮ್ಮನೆ ಯಾವುದೋ ಒಂದು ನೆಪ ಮಾಡ್ಕೊಂಡು ಐದು ಸಾವಿರ ದುಡ್ಡು ಇಕ್ಕಿದ್ದೆ ಅಂತ ಬಂದಿದ್ದೀರಲ್ಲ ನೀವು. ಹಾಂ, ನಾವು ಸ್ವಲ್ಪ ಚೆನ್ನಾಗಿದ್ರು ಸಹಿಸ್ಕೊಂಬಲ್ಲ ನೀವು. ನಿನ್ನ ಗಂಡ ಹೆಂಡತಿ ಬಿಡು, ಹೆಂಗೋ ಚೆನ್ನಾಗಿದ್ದಾರಲ್ಲ, ನಿಮ್ಮ ಕೈಲಂತೂ ಮದುವೆ ಮಾಡೋ ಯೋಗ್ಯತೆ ಇಲ್ಲ ಅವನಿಗೆ. ಹಾಂ, ಹೆಂಗೋ ಬಿಡು ಮದುವೆ ಆಗಿದಾರಲ್ಲ, ಚೆನ್ನಾಗಿದ್ದಾರಲ್ಲ, ಹೆಂಗೋ ಚೆನ್ನಾಗಿದ್ರೆ ಸಾಕು ಅಂಬೋದೊಂದಿಷ್ಟು ನಿಮಗೆ ಮನಸ್ಸಿನಾಗಿಲ್ಲ. ಹ್ಞೂ ಎಷ್ಟು ಕೇಣಿ ಸೊಣೆ ಮಾಡ್ತೀರಲ್ಲ ನೋಡು ನಮ್ಮ ಮೇಲೆ ನೀವು. ಹಾಂ, ಅವನು ಮಾತ್ರ ಮಗ, ಇವರಾದ್ರ ಮಗ ಅಲ್ವಾ ನಿಮಗೆ? ಬಿಡ್ಗೀತ ತಲೆ ಕೆಡಿಸ್ಕೊಬೇಡ, ಇವ್ರು ಹಂಗೇನೆ. ಹ್ಞೂ ಇನ್ನು ನನ್ನ ಮೇಲೆ ಆಯ್ತು, ನಿನ್ನ ಮೇಲೆ, ಇನ್ಮೇಲೆ ನಿನ್ನ ಮೇಲೆ ಕೇಡು ಬಯಸ್ತಾ ಇರ್ತಾರೆ ನೋಡು. ಹ್ಞೂ ಇಷ್ಟು ದಿವಸ ನಾನು ಸಿಕ್ಕಿದ್ದೆ, ಇವಾಗ ನೀವು ನೀನು ಸಿಕ್ಕಿದ್ಯಾ ಅಷ್ಟೇನೆ. ಅಯ್ಯೋ ನಂತಾಗೆ ನಾವೆಲ್ಲ ನಡೆಯಲ್ಲ ಅಕ್ಕ. ಹ್ಞೂ ಚೆನ್ನಾಗಿದ್ರೆ ಚೆನ್ನಾಗಿರ್ತೀನಿ, ಇಲ್ಲ ಅವ್ರು ಕೆಟ್ಟವರಾದ್ರೂ ನಾನು ಕೆಟ್ಟವಳೆ. ಅದಕ್ಕೆ ನಾನು ನಿನ್ನೂ ಅವರು ಹೆಂಗೆ ಅಂತ ನೋಡಿಲ್ಲ, ನನ್ನ ಬಗ್ಗೆ ಗೊತ್ತಿಲ್ದಲೇ ಮಾತಾಡ್ತಾ ಇದ್ದಾರೆ ಅವರು. ಅಯ್ಯೋ ನಡೆಸ್ಬೇಡ ನೀನೇನು, ನಾನು ನೆನೆಸ್ಕೊಂಡೆ ಈಗ. ಹ್ಞೂ ನೋಡ್ಕೊಂಡಿರಲಿಲ್ಲ ಐದು ಸಾವಿರ ದುಡ್ಡು ಯಾತ್ಕ ಬೇಕಾಗುತ್ತೆ ಅಂತ ಹಂಗೆ ಬಚ್ಚಿಕೊಂಡಿದ್ದೆ ನಾನು, ಅದನ್ನು ತೆಗ್ದೇ ಇರಲಿಲ್ಲ, ಇಲ್ಲೇ ಬಿಟ್ಟು ಹೋಗಿದ್ದೀವಿ. ಈಗ ಯಾತ್ಕ ಬೇಕಾಗಿತ್ತು ಅರ್ಜೆಂಟು, ಅದಕ್ಕೆ ನಾನು ನೋಡೋಣ ಅಂತೇಳಿ ಈಗ ನೋಡ್ತೀನಿ, ಅಲ್ಲಿ ಇರಲಿಲ್ಲ. ಅದಕ್ಕೇನೆ ಇಲ್ಲೇ ಬಿಟ್ಟು ಬಂದಿದ್ದೀನಿ ಅಂತೇಳಿ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಒಂದಿಟ್ಟು ಒಳಗೆ ಬಿಡಲ್ಲ ಅಂತೀಯಲ್ಲ, ಅಲ್ಲ ನಾನು ಒಳಗೆ ಬಿಡಲ್ಲ ಅಂತೀಯಲ್ಲೇ ನೀನು, ನನ್ನ ಮನೆ ಅಂತೀಯಲ್ಲೇ. ಅಲ್ಲ ನೆನ್ನೆ ಮನೆ ಬಂದು ಸೇರ್ಕೊಂಡು ಎಷ್ಟು ಜೋರು ಮಾಡ್ತೀಯ ನಮ್ಮ ಮೇಲೆ ನೀನು. ಬಿಟ್ಟು ಬಂದಮೇಲೆ ಬಾ, ಬಿಟ್ಟು ಬಂದಮೇಲೆ ಬಂದು ತಗೊಂಡೋಗಿ, ಅದೇನು ತಗೊಂಡೋಗ್ಬೇಕು, ಸುಮ್ಮನೆ ಆ ಹುಡುಗಿ ಮೇಲೆ ಜೋರು ಮಾಡಬೇಡ ನೀನು. ಓ ಇವಳು ನೋಡು ಸಪೋರ್ಟ್ ಮಾಡೋದ, ಎಲ್ಲಿ ಅತ್ತೆ ಸೊಸೆ ಚೆನ್ನಾಗಿರ್ತಾರೋ, ಎಲ್ಲಿ ಮಾತಾಡ್ಸ್ಕೊಂಡು ಹೆಂಗಿರ್ತಾರೋ ಏನೋ ಅಂತೇಳಿ ಬಂದ್ಬಿಟ್ಟವಳು ಆಲೇಲಿ. ಏನೋ ಒಂದಿಟ್ಟು ಮಾತಾಡ್ಸಿದ್ರೆ ಸಾಕು, ನಾನು ಆ ಹುಡುಗಿನೇನು ಒಳ್ಳೆ ಮಾತನ್ನ ಮಾತಾಡ್ಸಿದ್ದು, ಈಗಳಮ್ಮ ಹಿಂಗೈತೆ ನಾನು ತಾಂತೀನಿ ಅಂತ ಹೇಳಿ. ನಮ್ಮ ಮನೆಯಾಗ ನಮ್ಗೆ ಹೋಗ ಇದಿಲ್ಲ ಅಂತಂದರೆ ಅಬ್ಬಾ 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 ಯಾರೋ ನಕ್ಕರಮ್ಮ. ಹ್ಞೂ ನಮ್ಮ ಮನೆಯಕ್ಕೆ ನಮ್ಗೆ ಹೋಗಕ್ಕೆ ಜಾಗಿಲ್ಲ ಅಂತಾಳಲ್ಲ, ಬಂದಿನ ಇನ್ನು ಎಷ್ಟು ದಿವಸ ಆಗೈತೆ, ಏನೋ ಒಂದು ಹದಿನೈದು ಇಪ್ಪತ್ತು ದಿವಸಕ್ಕೇನೆ ಹಿಂಗೆ ಅಂತಾಳಲ್ಲ ಇವಳು. ಹಾಂ, ನಾವು ಯೋಟ್ ಅನ್ಭವಿಸಿರ್ಬೇಡ. ಹಾಂ, ನಾವು ಇವತ್ತು ಈ ಮನೆಯಾಗ ಎಷ್ಟು ನೋಡ್ಕೊಂಡು, ಎಷ್ಟು ನಾವು ಸಾಲ ಮಾಡ್ಕೊಂಡು ಎಲ್ಲನ ನೋಡಿ ಮಾಡಿ ಎಷ್ಟು ಇದು ಮಾಡಿದೀವಿ. ಹ್ಞೂ ಗೊತ್ತಿಲ್ದಲೇ ಈಗ ಬಂದು ಏನು ಜೋರು ಮಾಡ್ತಾಳೆ ನೋಡು. ನಾವು ಎಷ್ಟು ಕಷ್ಟ ಬಿದ್ದಿದ್ದೀವಿ ಮನೆ ಕಟ್ಕೊಂಬಕ್ಕೆ. ಮುಂದಕ್ಕೆಲ್ಲ ನಾನು ಇಟ್ಟು ಕಟ್ಕೊಂಡಿದ್ದು ನಾವು. ಹ್ಞೂ ಇವತ್ತೆಲ್ಲ ಮುಂದಕ್ಕೆಲ್ಲ ಅಚ್ಚುಕಟ್ಟ ರೆಡಿ ಮಾಡಿಸಿರೋದು ನಾನು. ನಾನು ಬಂದಮೇಲೆ ಎಲ್ಲ ಮಾಡಿಸಿರೋದು. ಯಾ ಏನು ಯಾರೇನೇನು ಬಂದಿಲ್ಲ ಇವತ್ತೆಲ್ಲ ಚೆನ್ನಾಗಿರೋ ನೆಟ್ಗಿರೋದಕ್ಕೆ ಬಂದು ಇವತ್ತು ಸೇರ್ಕೊಂಡವರೆಲ್ಲ ಜನ. ನಾನು ಎಲ್ಲರನ್ನು ನೋಡ್ಕೊಂಡು ಮೈದ್ನ ಅವರು ಇವರು ಅಂತೇಳಿ ಎಲ್ಲರನ್ನೂ ನೋಡ್ಕೊಂಡಿದ್ದೀನಿ ನಾನು. ಹ್ಞೂ ಇವತ್ತು ನನ್ನ ಮಗ ಸೊಸೆನೇ ನನಗೆ ಹಿಂಗೆ ಮಾಡ್ತಾರೆ ಅಂದ್ರೆ ನನಗೆ ಬೇಜಾರಾಗಕ್ಕಿಲ್ಲ. ಮತ್ತೆ ಮತ್ತೆ ಮಾಡ್ತೀನಿ ಸಪೋರ್ಟು, ಮಾಡ್ದಂಗಿರ್ತೀನಿ ಅಂತ ಅನ್ಕೊಂಡಿದೀಯ? ಹ್ಞೂ ಮಾಡೇ ಮಾಡ್ತೀನಿ. ಏನು ಇವಾಗ? ಓ ಮತ್ತು ಅವಳ ಮೇಲೆ ಜೋರು ಮಾಡಕ್ಕೆ ಬಂದರೆ ಬಿಟ್ಟು ಬಂದಾಗ ಬಾ. ಹ್ಞೂ ಬಿಟ್ಟು ಬಂದಮೇಲೆ ಮಾತಾಡಿ ನೀನು ಏನು ಮಾತಾಡೋದಿದ್ರು. ಹುಡುಗಿ ಪಾಪ ಹುಡುಗಿ ತಗ ಮಾತಾಡಕ್ಕೆ ಬಂದರೆ ನೆನ್ನೆ ಮನೆ ಬಂದಿರೋ ಹುಡುಗಿ ತಗ ಮಾತಾಡ್ತಲ್ಲ, ನಿನ್ನೆ ನಾಚಿಕೆ ಆಗಲ್ವೇ? ಅವಳ್ದೇನೆ ಮನೆ ಜೋರು ಮಾಡ್ತಾಳಲ್ಲ, ನಮ್ಮ ಮನೆ ಹೋಗ್ಬೇಡ ಅಂತಾಳಲ್ಲ. ಹ್ಞೂ ಮತ್ತೆ ಅವಳ್ದೆ ಮತ್ತೆ ಇವಾಗ ಅವನ್ಗಂತ ಬಿಟ್ಟು ಅಂತ ಬಿಟ್ಟು ಹೋದ್ಮೇಲೆ ಅವನದೇ ಮತ್ತೆ ಮನೆ. ಹ್ಞೂ ಮನೆ ಸೀಟ್ ಬೇಕು ಅಂತ ಅವ್ನು ತಗೊಂಡು ಇವಾಗ ನಾನು ಅಲ್ಲಿ ಕಟ್ಕೊಂತೀನಿ ಅಂತ ಅವನು ಹೋಗ್ಯವನಲ್ಲ, ಮತ್ತೆ ಹಿಂಗೆ ಮತ್ತೆ ಮಾಡೋದು. ಹ್ಞೂ ನೀನು ನೋಡಿ ಹೆಂಗೆ ಮಾತಾಡ್ತೀಯ? ಇವಂದೇ ಮನೆ ಅಂತೇಳಿ ಬಿಟ್ಟು ಹೋದ್ಮೇಲೆ ಅವಳು ಈ ಮನೆಗೆ ಬಂದವಳೆ ಅಂದಮೇಲೆ ಅವಳದು ಮನೆ ಮತ್ತೆ ಇದೆ ಮತ್ತೆ. ಹ್ಞೂ ನೀನು ಈ ಮನೆ ಬೇಡ ಅಂತೇಳಿ ಬಿಟ್ಟಾದ್ಮೇಲೆ ನಿನಗೆ ಅದು ಹೆಂಗೆ ಸೇರುತ್ತೆ? ಸರಿಯಾಗಿ ಮಾತಾಡೋದು ಕಲಿ ಫಸ್ಟು, ಈಗ ಹೆಂಗೆ ತಿಳಿತೈತೆ? ಎಲ್ಲ ಮಾತಾಡಬಾರ್ದು ಕಣಮ್ಮ. ಹ್ಞೂ ಹಂಗೆಲ್ಲ ಮಾತಾಡಬೇಡು. ಏನು ನೋಡ್ಕೊಂತಾಳೆ ಏನೋ ಬಿಡು. ಏನು ಅವತ್ತು ಹಂಗೆ ಉಮ್ತಿದ್ಲು, ಈ ಸಲ ದುಡ್ಡು ಇಕ್ಕಿದೆ ತರ್ಬೇಕಾಗಿತ್ತು ತರ್ಬೇಕಾಗಿತ್ತು ಅಂತ. ಇವಾಗ ನೋಡ್ಕೊಂಡವಳೆ, ಅದಕ್ಕೆ ಬಂದವಳು ನೋಡೋಣ ಅಂತೇಳಿ ಬಿಡು, ನೋಡ್ಕೊಂಬ್ಲೇಳು. ಹ್ಞೂ ಬಿಡು, ನೋಡ್ಕೊಂಡ್ರೆ ಏನಾಗುತ್ತೆ? ಏನೋ ಏನೋ ಅವಳೇನು ಯಾತ ಹೊತ್ಕೊಂಡು ಹೋಗ್ತಾಳೆ, ಏನಾನ ಮಾಡ್ತಾಳೆ. ಇಲ್ಲ ಕಣಂಟಿ, ನಾನಂತೂ ಬಿಡಲ್ಲ ಅಷ್ಟೇ. ನಾನು ಬಿಟ್ಟು ಬರೋವರೆಗೂ ನಾನಂತೂ ಬಿಡಲ್ಲ. ನೋಡಿ ಲಲಿತಮ್ಮ ಏನು ಜೋರು ಮಾಡ್ತಾಳೆ, ಏನೋ ತಿಳಿಯಲ್ಲ, ಮಂಗ್ಳೆ ಅಮ್ಮಂಗಿರ್ತಾಳೆ, ಏನು ಜೋರು ಮಾಡ್ತಾಳೆ ನೋಡು. ಅಬ್ಬ ಭಾರಿ ಇದ್ದಾಳೆ ಇವಳು. ಹ್ಞೂ ನಾನು ಏನೋ ಅಂದ್ಕೊಂಡಿದ್ದೆ, ಒಳ್ಳೆಯವಳು ಅಂದ್ಕೊಂಡಿದ್ದೆ, ಇಂಥ ಅವಳು ಅಂತ ಅಂದ್ಕೊಂಡಿರಲಿಲ್ಲ ನಾನು. ಹ್ಞೂ ಭಾರಿ ಇದ್ದಾಳೆ ಇವಳು. ಓ ಏನು ತಿಳ್ಕೊಂಡವಳೆ, ಅಬ್ಬಾ ಭಾರಿ ಇದೆಯಮ್ಮ ನೀನು. ನೀನೇನು ಕಮ್ಮಿ ಇಲ್ಲ ತಗ. ಹ್ಞೂ ನೀನೇನೇನು ಕಮ್ಮಿ ಅಂತ ಮಾತಾಡ್ತಾ ಇದೀಯಾ? ಏ ನಾನೇನು ಕಮ್ಮಿ ಹಂಗೆ ಹಿಂಗೆ ಅಂತ ಮಾತಾಡ್ತಾ ಇಲ್ಲ. ಅಲ್ಲ ಇವಳು ಬಿಡ್ಲಿಲ್ವಲ್ಲ, ಬಿಡಲ್ಲ ಅಂದ್ಲಲ್ಲ, ಅದಕ್ಕೆ ಹೇಳ್ತಾ ಇರೋದು. ಹ್ಞೂ ನೋಡಿ ಬಿಡ್ಲಿಲ್ವಲ್ಲ ಅಂತ ಹೇಳಿ. ಇವಳು ಭಾರಿ ಇದ್ದಾಳೆ. ನಾನು ಏನೋ ಅಂದ್ಕೊಂಡಿದ್ದೆ, ನೋಡೋಣ ಅದಿಲ್ಲ ಒಳಗೆಲ್ಲನ ಹೆಂಗೆ ಮಾಡ್ಕೊಂಡವ್ರೆ ಏನೋ ಎತ್ತ ಅಂತ ಹೇಳಿ ನೋಡೋಣ ಅಂತ ಹೋದರೆ ಹೆಂಗೆ ಬಿಡಲ್ಲ ಅಂತಾಳೆ ನೋಡ್ರಿ. ನೋಡ್ತಾ ಇರ್ರಿ, ಏನೋ ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.